ನಮಸ್ಕಾರ ವೀಕ್ಷಕರೇ, ನೀವು ಅಂದುಕೊಂಡಂಥ ವ್ಯಕ್ತಿ ಸುಲಭವಾಗಿ ನಿಮಗೆ ವಶೀಕರಣವಾಗಬೇಕು ಎಂದಾದರೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ. ನೀವು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋ ಮೂಲಕ ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರದ ವಿಡಿಯೋಗಳನ್ನು ನಾವು ಒಂದೊಂದಾಗಿ ತಿಳಿಸ್ಕೊಡ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಹತ್ತಲವು ಸಮಸ್ಯೆಗಳನ್ನು ನೀವು ಶಾಶ್ವತವಾಗಿ ಪರಿಹಾರ ಮಾಡಿಕೊಳ್ಬೇಕು, ಇನ್ನು ಮುಂದೆ ಸಮಸ್ಯೆಗಳೇ ಇಲ್ಲದೆ ಬದುಕಬೇಕು, ಸಮಸ್ಯೆಗಳೇ ಬಾರದಂತೆ ಬದುಕಬೇಕು ಅನ್ನೋದಾದರೆ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಂಡು ಶಾಶ್ವತ ಪರಿಹಾರಗಳೇನೇನಿರುತ್ತೆ ಅನ್ನೋದನ್ನು ನಿಮಗೆ ಗುರೂಜಿಯವರು ತಿಳಿಸ್ಕೊಡ್ತಾರೆ. ಒಂದು ಬಿಳಿ ಹಾಳೆ, ಲವಂಗ ಹಾಗೂ ಕರ್ಪೂರದಿಂದ ಈ ಒಂದು ವಶೀಕರಣ ಮಾಡುವಂಥ ವಿಧಾನವನ್ನು ನಾವಿವತ್ತು ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತು ಯಾವುದೋ ವ್ಯಕ್ತಿಯನ್ನು ದೂರದಿಂದ ನೋಡಿ ಇಷ್ಟಪಟ್ಟು ಅವ್ರನ್ನ ಆಕರ್ಷಣೆ ಮಾಡ್ಕೊಂಡ್ಬಿಡ್ಬೇಕು ಅಂತ ಈ ತಂತ್ರವನ್ನು ನೀವು ಅನುಸರಿಸೋಕೆ ಹೋದರೆ ಇದನ್ನು ಫಲಿಸೋದಿಲ್ಲ. ಯಾಕಂದರೆ ನಿಮ್ಮ ಸಂಬಂಧ ಪರಿಶುದ್ಧವಾಗಿರಬೇಕು, ಒಳ್ಳೆಯ ರೀತಿಯದ್ದಾಗಿರಬೇಕು. ಹಾಗಿದ್ದಲ್ಲಿ ಮಾತ್ರ ಈ ಒಂದು ತಂತ್ರ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇನ್ನು ಎಷ್ಟೋ ವರ್ಷದ ನಿಮ್ಮ ಪ್ರೀತಿ ಸಂಬಂಧಕ್ಕೆ ಮಾತ್ರ ಈ ತಂತ್ರ ವರ್ಕೌಟ್ ಆಗುತ್ತೆ. ನೀವು ಇಷ್ಟಪಟ್ಟಂಥ ಸಂಗಾತಿ ಅಥವಾ ವ್ಯಕ್ತಿಗಳಲ್ಲಿ ಕಲಹ ಇದ್ದರೆ, ಅಥವಾ ಕೋರ್ಟ್ವರೆಗೂ ಹೋದಂಥ ದಾಂಪತ್ಯ ಜೀವನ ಆಗಿರ್ಬೋದು, ಅಥವಾ ಅತಿಯಾದ ದುಡ್ಡಿನ ವ್ಯಾಮೋಹಕ್ಕೆ ಮತ್ಯಾರದ್ದೋ ಸಹವಾಸಕ್ಕೆ ನಿಮ್ಮ ಸ್ತ್ರೀ ಅಥವಾ ನಿಮ್ಮ ಪುರುಷ ಹೋಗಿದ್ರೂ ಕೂಡ, ನಿಮ್ಮನ್ನು ದೂರ ಮಾಡಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಗಂಡ ಅಥವಾ ಹೆಂಡತಿ ಈ ಒಂದು ತಂತ್ರವನ್ನು ಅನುಸರಿಸಿ ನೋಡಿದ್ರೆ ಸಾಕು, ಇದು ಫಲಿಸುತ್ತೆ. ನೀವು ಅಂದುಕೊಂಡಂಥ ವ್ಯಕ್ತಿ ಸುಲಭವಾಗಿ ನಿಮ್ಮ ದಾರಿಗೆ ಬರ್ತಾರೆ. ಮೊದಲಿಗೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಈ ರೀತಿಯಾಗಿ ಪೆನ್ ಅಥವಾ ಒಂದು ಮಾರ್ಕರ್ನ ಮೂಲಕ ಮೊದಲಿಗೆ ಬಿಳಿ ಹಾಳೆಯ ಮೇಲೆ ಓಂ ಶ್ರೀ ಸಹ ಅಂತ ಬರೆದುಕೊಳ್ಳಿ. ಓಂ ಶ್ರೀ ಸಹ ಅಂತ ಬರೆದುಕೊಳ್ಳಿ. ಇನ್ನು ಬರೆದುಕೊಂಡ ನಂತರ ಇನ್ನು ವಶೀಕರಣದ ಚೌಕವನ್ನು ಬರೆದುಕೊಳ್ಳಿ. ಮೊದಲಿಗೆ ಪುರುಷನ ಹೆಸರನ್ನು ಬರೆದುಕೊಳ್ಳಿ. ಅದರ ನಂತರ ನೀವು ವಶ ಮಾಡಿಕೊಳ್ಬೇಕಾದವರ ಹೆಸರನ್ನು ಬರೆದುಕೊಳ್ಳಿ. ನೋಡಿ, ಆ ನಂತರವನ್ನು ಬರೆದುಕೊಂಡ ಮೇಲೆ ಆ ನಂತರ ನೀವು ಈ ರೀತಿಯಾಗಿ ಆ ಚೌಕದ ಮೇಲೆ ಬಂಧಿಸುವಂಥ ಗೆರೆಗಳನ್ನು ಹಾಕ್ಕೊಬೇಕು. ಈ ರೀತಿಯಾಗಿ ಬಂಧಿಸೋ ಗೆರೆಗಳನ್ನು ಹಾಕ್ಕೊಂಡು ಆ ಖಾಲಿ ಜಾಗಗಳಲ್ಲಿ, ಅಂದರೆ ಆ ಖಾಲಿ ಕುಂಡಲಿಗಳೇನಿರುತ್ತೆ ಅಲ್ಲಿ ಶ್ರೀ ಅಂತ ಬರೆದುಕೊಳ್ಳಿ. ಆ ನಂತರ ಎರಡು ಲವಂಗವನ್ನು ಹಾಕಿ ಆ ಬಿಳಿ ಹಾಳೆಯನ್ನು, ಅಂದರೆ ನೀವು ಹೆಸರು ಬರೆದಿರ್ತೀರಲ್ಲ ಆ ಬಿಳಿ ಹಾಳೆಯನ್ನು ಈ ರೀತಿಯಾಗಿ ಮಡಚ್ಕೊಳ್ಳಿ. ಈ ರೀತಿಯಾಗಿ ಮಡಚಿ ಮತ್ತು ತದೇಕ ಚಿತ್ತದಿಂದ, ಅಂದರೆ ಏಕಾಗ್ರತೆ ಬಹಳ ಮುಖ್ಯವಾಗಿರುತ್ತೆ. ಮತ್ತು ನೆನ್ಪಿಟ್ಕೊಳ್ಳಿ, ಎಕ್ಸಾಂಪಲ್ಗೆ ನಾನು ಯಾವುದೋ ಒಂದು ಹೆಸರನ್ನು ಬರಿತಾ ಇದ್ದೀನಿ, ಆದರೆ ನೀವು ನಿಮ್ಮ ಸಂಗಾತಿಗಳ ಹೆಸರುಗಳನ್ನು ಬರೆದುಕೊಳ್ಳಿ. ಜೊತೆಗೆ ಈ ಏಕಾಗ್ರತೆ ಬಹಳ ಮುಖ್ಯ. ಈ ಪೂಜೆ ಮಾಡಬೇಕಾದ್ರೆ, ಅನುಸರಿಸಬೇಕಾದ್ರೆ ಇದು ತುಂಬ ಮುಖ್ಯವಾಗಿರುತ್ತೆ. ಮತ್ತು ನೆನಪಿರಲಿ, ಇದು ಮಂಗಳವಾರ ಅಥವಾ ಶುಕ್ರವಾರ ಮುಸ್ಸಂಜೆ ಮಾಡುವಂಥ ಒಂದು ತಂತ್ರವಾಗಿರುತ್ತೆ. ಈ ತಂತ್ರವನ್ನು ಮಾಡಿ ಆನಂತರ ಕರ್ಪೂರದಿಂದ ಇದನ್ನು ಸುಟ್ಟು ಹಾಕಿಬಿಡಿ. ಅಂದರೆ ಮಡಚಿದಂತಹ ಲವಂಗ ಹಾಕಿ ಮಡಚಿದಂತಹ ಈ ಒಂದು ಬಿಳಿ ಹಾಳೆ ಏನಿದೆ, ಹೆಸರಿನ ಬಿಳಿ ಹಾಳೆ, ಇದನ್ನು ಕಂಪ್ಲೀಟಾಗಿ ನೀವು ಕರ್ಪೂರದಿಂದ ಸುಟ್ಟು ಹಾಕಿಬಿಡಿ. ನೋಡಿ, ಈ ರೀತಿಯಾಗಿ ಮಾಡಿ.
ಈ ಭಸ್ಮವನ್ನು ನಿಮ್ಮ ಎಡಗಾಲಿಗೆ ಇಟ್ಕೊಂಡು ಆನಂತರ ಮಿಕ್ಕಿದಂಥ ಭಸ್ಮ ಏನಿರುತ್ತೆ ಆ ಭಸ್ಮವನ್ನು ಕಂಪ್ಲೀಟಾಗಿ ತೆಗೆದುಕೊಂಡು ಹೋಗಿ ತೆಂಗಿನ ಮರದ ಕೆಳಗಡೆ ಹಾಕ್ಬಿಡಿ. ಇದರಿಂದ ಕೆಲವೇ ಕೆಲವು ದಿನಗಳಲ್ಲಿ, ಅಂದರೆ ಮುಂದಿನ ಮಂಗಳವಾರ ಅಥವಾ ಶುಕ್ರವಾರ, ನೀವು ಇವತ್ತು ಮಂಗಳವಾರ ಮಾಡಿದರೆ ಮುಂದಿನ ಮಂಗಳವಾರದವರೆಗೂ, ಅಥವಾ ನೀವು ಶುಕ್ರವಾರ ಮಾಡಿದರೆ ಮುಂದಿನ ಶುಕ್ರವಾರದ ಒಳಗೆ ನಿಮಗೆ ಬೇಕಾದಂಥ ವ್ಯಕ್ತಿ ನಿಮ್ಮತ್ತ ಬಂದೇ ಬರ್ತಾರೆ. ಒಂದು ವೇಳೆ ಈ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸೋ ಬಗ್ಗೆ ನಿಮಗೆ ಹಲವು ಡೌಟ್ಸ್ಗಳಿದ್ರೆ ಅಥವಾ ನಿಮ್ಮ ಹತ್ತಲವು ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂದರೆ ತತ್ಕ್ಷಣವೇ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ಅವರನ್ನು ಸಂಪರ್ಕಿಸಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಅಥವಾ ನಿಮ್ಮ ಸ್ನೇಹಿತರು ಇಂಥದ್ದೇ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಅವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳೋ ಮೂಲಕ ಮತ್ತೊಬ್ಬರ ಕಷ್ಟಕ್ಕೂ ಕೂಡ ನೀವು ನೆರವಾಗಿ. ಧನ್ಯವಾದಗಳು.